Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೆ ಕಲ್ಪವೃಕ್ಷವಾಗಿ ಆಶ್ರಯಾಗಿರುವ ಸಂಕೇಶ್ವರ ನಗರದ ಬೆಳಕು ಸ್ಟಡಿ ಸೆಂಟರ್ ಸಂಕೇಶ್ವರ್. ಬೆಳಕು ಸ್ಟಡಿ ಸೆಂಟರಿನ ವಿದ್ಯಾರ್ಥಿಗಳು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯ ಪೊಲೀಸ್ ಇಲಾಖೆಗೆ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಬೆಳಕು ಸ್ಟಡಿ ಸೆಂಟರ್ ವತಿಯಿಂದ ಇಂದು ರುಕ್ಮಿಣಿ ಗಾರ್ಡನ್ ಹಾಲ್ನಲ್ಲಿ ಸತ್ಕಾರ ಸಮಾರಂಭ ಜರುಗಿತು. ಸತ್ಕಾರ ಮೂರ್ತಿಗಳಾದ ಸಂಕೇಶ್ವರದ ವಿಶ್ವನಾಥ್ ಜಾಧವ್, ಶ್ರೀನಾಥ್ ಸನದಿ, ವಿನಯ್ ಕುಮಾರ್ ಹಿರೇಮಠ್, ಎಲ್ಲಿ ಮುನ್ನಳಿಯ ಕಾಶಿನಾಥ್ ಚೌಗಲೆ, ಮುತ್ನಾಳದ ದುರ್ದುಂಡಿ ಚನ್ವೀರ್, ವಿನಾಯಕ್ ಜಾಧವ್, ನಿಲಜಿಯ ವಿರೂಪಾಕ್ಷ ಮಜ್ಗಿ, ನಿಂಗಪ್ಪ ಪಾಟೀಲ್, ಸತೀಶ್ ಪಾಟೀಲ್ ಇವರೆಲ್ಲರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಮೊದಲಿಗೆ ಸ್ವಾಗತ ರಾಜು ಕೆರೆಮನಿ, ವಂದನಾರ್ಪಣೆ ಮತ್ತು ನಿರೂಪಣೆ ಅಜಿತ್ ಹೆಗಡೆ, ವರದಿ ವಾಚನ ಸಿದ್ದರಾಮ್ ಕೆರೆಮನಿ ಇವರು ಮಾಡಿದರು. ವೇದಿಕೆ ಮೇಲೆ ಉಪಸ್ಥಿತಿ ಬೆಳಕು ಸ್ಟಡಿ ಸೆಂಟರ್ದ ಕ್ರಿಯಾಶೀಲ ಅಧ್ಯಕ್ಷರು ಬೀರು ಹೆಗಡೆ, ಸಂಕೇಶ್ವರ ಪೊಲೀಸ್ ಠಾಣೆಯ ಪಿಎಸ್ಐ ರಾಘವೇಂದ್ರ ಎಸ್ ಖೋತ್, ಹಿರಿಯರಾದ ಶಂಕರರಾವ್ ಹೆಗಡೆ, ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಸುನಿಲ್ ಪರ್ವತರಾವ್, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ಆನಂದ್ ಸಿರ್ಕುಳೆ, ಡಾಕ್ಟರ್ ಸ್ಮೃತಿ ಹಾವಳ್, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡುಸಿ, ಯುವ ಧುರೀಣ ಸಂದೀಪ್ ಪಾಟೀಲ್, ಸಾಗರ್ ಕೊಳ್ಳಿ, ಅರ್ಜುನ್ ಕರಜ್ಗಿ, ಕುಮಾರ್ ಬಸ್ತವಾಡಿ, ಸುಭಾಷ್ ಕಾಸಾರ್ಕರ್, ಅಜಯ್ ಸರಾಪುರೆ, ಜಯವಂತ್ ಕರಿಗಾರ್, ಗಣಪತಿ ಹೆಗಡೆ. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ಬೀರು ಹೆಗಡೆ, ಸಚಿನ್ ಹೆಗಡೆ, ಮುತ್ತು ಬಂತಿ ಮುಂತಾದವರು ಪರಿಶ್ರಮ ಪಟ್ಟರು. ಪೊಲೀಸ್ ಇಲಾಖೆಯಲ್ಲಿ ಆಯ್ಕೆಯಾದವರಿಗೆ ಬೆಳಕು ಸ್ಟಡಿ ಸೆಂಟರ್ ವತಿಯಿಂದ ಮತ್ತು ಸಮಸ್ತ ಗಣ್ಯಮಾನ್ಯರಿಂದ ನಿಮ್ಮ ಮುಂದಿನ ಕಾರ್ಯಕ್ಕೆ ಶುಭವಾಗಲಿ. TEJ PRABHU NEWS, Sankeshwar.
ತಮ್ಮ ಜೀವನದ ಗೆಲುವು ಪಡೆಯಲು ನಮ್ಮ ಈ ಸಂಕೇಶ್ವರದ ಬೆಳಕು ಸ್ಟಡಿ ಸೆಂಟರ್ನಲ್ಲಿ ಹಗಲು ರಾತ್ರಿ ಎನ್ನದೆ ಶ್ರಮಪಟ್ಟು ಇಂದು ಸಾಧಕರಾಗಿ ಹೊರಹೊಮ್ಮಿದ ಎಲ್ಲ ಯುವಕ ಮಿತ್ರರಿಗೆ ಸತ್ಕಾರ ಸಮಾರಂಭ ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ.
ಈಗ ಅತಿಥಿಗಳ ಸ್ವಾಗತಿಸೋಣ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹನೀಯರನ್ನು, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂತಹ ನಮ್ಮೂರಿನ ಗಣ್ಯರು ಹಾಗೂ ಕೊಡಗಿದಾನಿಗಳು, ಶಿಕ್ಷಣ ಪ್ರೇಮಿಗಳಾದ ಶ್ರೀ ಆನಂದಣ್ಣ ಶಿರ್ಕೋಳಿ ಇವರಿಗೆ ಸ್ವಾಗತ ಕೋರಲು ಬರುತ್ತಿದ್ದಾರೆ ಸಚಿನಣ್ಣ ಹೆಗಡೆಯವರು. ಮೂಲಕ.
ಅವರನ್ನು ಸ್ವಾಗತಿಸಬೇಕು.
ಈಗ ಬೆಳಕು ಸ್ಟಡಿ ಸೆಂಟರ್ನ ಆಯ್ಕೆಗೊಂಡ ಶ್ರೀ ವೀರಣ್ಣ ಶಂಕರ್ ಹೆಗಡೆ ಅವರ ಕನಸಿನ ಕೂಸಾದ ಬೆಳಕು ಸ್ಟಡಿ ಸೆಂಟರ್ ದಿನಾಂಕ ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಿಡಸೋಸಿಯ ಜಗದ್ಗುರು ಶ್ರೀ ನಿಜಲಿಂಗೇಶ್ವರ ಅಪ್ಪಾಜಿ ಹಾಗೂ ಸಂಕೇಶ್ವರ ಶಂಕರಲಿಂಗ ಮಠದ ಪೂಜ್ಯರಾದ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತಿ ಸ್ವಾಮೀಜಿಯವರುಗಳ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡು ಯಶಸ್ವಿಯಾಗಿ ಒಂದು ವರ್ಷದ ಪಯಣವನ್ನು ಪೂರೈಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಗೊಂಡಿದೆ.
ಬೆಳಕು ಸ್ಟಡಿ ಸೆಂಟರ್ನಿಂದ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅಂದ್ರೆ ಶುಭ ಗಳಿಗೆ ಪ್ರಾರಂಭವಾದಾಗ ಶುಭ ಗಳಿಗೆಯಲ್ಲಿ ನಡೆದಂತ ಕಾರ್ಯಕ್ರಮಗಳನ್ನು ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಇವತ್ತು. ಅದಕ್ಕೆ ಬೆಳಕು ಸ್ಟಡಿ ಸೆಂಟರ್ ನಾವು ವಿದ್ಯಾಭ್ಯಾಸ ಮಾಡ್ಬೇಕಂತಂದ್ರೆ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸೆಂಟರ್ಗಳು ಮುಂಚೆ ಬಹಳ ಬೆರಳೆಣಿಕೆಯಷ್ಟಿದ್ವು. ಬೆಂಗಳೂರು ಆಗಿರ್ಬೋದು ಅಥವಾ ಧಾರವಾಡ ಆಗಿರ್ಬೋದು, ಹೈದರಾಬಾದ್ ಅಲ್ಲಿ. ಬಟ್ ಒಂದು ತಾಲೂಕಾ ಪ್ಲೇಸ್ ಕೂಡ ಇನ್ನೂ ಆಗದೇ ಇರತಕ್ಕಂಥ ಸ್ಥಳದಲ್ಲಿ ಬೆಳಕು ಅಂತಕ್ಕಂಥ ಒಂದು ಸ್ಟಡಿ ಸೆಂಟರ್ನ ಓಪನ್ ಮಾಡಿ ಅತಿ ನಮ್ಮ ಹಿಂದುಳಿದಂತ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟು ಆ ವಿದ್ಯಾರ್ಥಿಗಳಿಂದ ಪ್ರತಿಫಲವನ್ನು ಪಡೆದು ಇವತ್ತು ಸರ್ಕಾರವನ್ನು ಸ್ವೀಕರಿಸಿದಂತ ಬೀರು ಹೆಗಡೆಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲು ಇಷ್ಟಪಡ್ತೀನಿ.
Center and Hegde Dada. And I see him working hard last one and a half year. Uh, twenty nineteen में जब मैंने अपना छोटा सा इनिशिएटिव लॉन्च किया था सुपार मंच, उस टाइम पे मेरे दिल दिमाग में भी था कि संकेश्वर जैसे टाउन में स्टडी सेंटर चाहिए, because I stayed in Nashik, Pune और स्टडी सेंटर का एक स्टूडेंट की लाइफ में इम्पोर्टेंस मैं जानती हूँ, बट अनफॉर्चुनेटली मैं उसे वर्कआउट नहीं कर पाई। But there is a saying, जो चीज़ आप दिल से चाहते हैं और विश को आप जब यूनिवर्स में छोड़ देते हैं तो कोई ना कोई उस विश को पकड़ के उसको मूर्त स्वरूप देता है। I think exactly he did. When I saw the first time कि एग्जैक्टली हमारे कार्यालय के आगे एक कॉम्पैक्ट स्पेस में वो एक बहुत अच्छा study center at a very very affordable price, as sir rightly said, शुरू कर रहे हैं। My heartiest congratulations well to them. And of course the better.
ಹೋಗಿದ್ದಾರೆ. ಅಲ್ಲ, ಈಗ ಮಾಡಿದೆ, ದಯವಿಟ್ಟು ತಿಳ್ಕೊಳ್ಳಿ. ಇದರ ಮೇಲೆ ಒಂದು ಮಾತಿದೆ, ಹೂವು ಬಾಡುವ ಮುನ್ನ ದೇವರಿಗೆ ಅರ್ಪಿತವಾಗಬೇಕು. ಹೂವು ಬಾಡುವ ಮುನ್ನ ದೇವರಿಗೆ ಅರ್ಪಿತವಾಗಬೇಕು. ಈ ಬಾಡಿ ಬಾಡುವ ಮುನ್ನ ಈ ಸಮಾಜಕ್ಕೆ, ಈ ನಾಡಿಗೆ ಅರ್ಪಿತವಾಗಬೇಕು ಅನ್ನುವ ದಾರಿಯಲ್ಲಿ ದಾರಿಯಲ್ಲಿ ತಾವು ಸಾಗಿದ್ದೀರಿ. ಈಗಾಗಲೇ ನಮ್ಮ ಪಿ ಎಸ್ ಎಸ್ ಸಾಹೇಬರು ಎಲ್ಲ ವಿಸ್ತಾರವಾಗಿ ಹೇಳಿದ್ರು, ಮುಂದೆ ಏನು ರ್ಯಾಂಕ್ಗಳ ಬಗ್ಗೆ ಹೇಳಿದ್ರು. ಮತ್ತೆ ನಾವು ರಿಪೀಟ್ ಅದನ್ನೇ ಮಾಡೋದು ಬೇಡ.
ಆದರೆ ನೀವು ಹೋಗುವ ದಾರಿಯಲ್ಲಿ ಮಾತ್ರ ಈ ನಮ್ಮ ಬೀರು ಹೆಗಡೆ ಅಂತಕ್ಕಂಥ ವ್ಯಕ್ತಿ ನೋಡಿ, ಬೀರು ಹೆಗಡೆ, ಬೀರು ಎನ್ನುವರು ಜ್ಞಾನವನ್ನು ಬೀರುತ್ತಾ ಶಂಕೇಶ್ವರದಲ್ಲಿ ಬೆಳಕನ್ನು ಬೇರು ಬಿಟ್ಟಿದ್ದಾರೆ.
ಸಂಕೇಶ್ವರದಲ್ಲಿ ಅಥವಾ ಕರ್ನಾಟಕ, ಮಹಾರಾಷ್ಟ್ರದ ವಿದ್ಯಾರ್ಥಿಗಳನ್ನ ಪೊಲೀಸ್ ಇಲಾಖೆಗೆ ಆಯ್ಕೆಯಾಗಲಿಕ್ಕೆ ಅವರನ್ನ ತಯಾರಿಸಿದಂತಹ ನನಗೆ ಹೆಮ್ಮೆ ಅನ್ಸದ. ನನ್ನ ಒಬ್ಬ ವಿದ್ಯಾರ್ಥಿ ಈ ರೀತಿಯಾಗಿರುವಂತಹ ಕಾರ್ಯ ಮಾಡ್ತಾರೆ ಅಂದ್ರೆ ಶಿಕ್ಷಕರಿಗೆ ಮತ್ತೇನು ಬೇಕು ಅನ್ಸುತ್ತೆ. ಅದಕ್ಕಾಗಿ ನಮಗ ನಮ್ಮ ಶ್ರೇಯನ್ನು ಬಯಸುವವರು ಯಾರಪ್ಪ ಅಂದ್ರೆ ಅವ್ರು ಮೊಟ್ಟಮೊದಲಾಗಿ ನಮ್ಮ ತಂದೆ ತಾಯಿಗಳು, ಎರಡನೆಯದು ಗುರುಗಳು. ಏನ್ ಬಯಸ್ತಾರಪ್ಪ ಅಂದ್ರೆ ತಂದೆ ತಾಯಿಗಳು ಮತ್ತು ಗುರುಗಳು ನನ್ನ ಮಗ, ನನ್ನ ವಿದ್ಯಾರ್ಥಿ ನನಗಿಂತ ಹೆಚ್ಚಿಗೆ ಉನ್ನತ ಶಿಖರಕ್ಕೆ ಏರಲಿ ಅನ್ನುವಂಥ ಆಶಾಭಾವನೆ ಹೊಂದಿರ್ತದೆ. ಅಂತಹ ಒಂದು ಸಾಧನೆಯನ್ನ ನನ್ನ ವಿದ್ಯಾರ್ಥಿ ಮಾಡಿದಾರೆ ಅಂದ್ರೆ ನನ್ನ ಕ್ವಾಲಿಟಿ ಇದೆ. ಸೊ ನಾನು ಕೊಟ್ಟಂತಹ ಒಂದು ಚಿಕ್ಕ ಬೆಳಕು ಇವತ್ತು ನೂರಾರು ವಿದ್ಯಾರ್ಥಿಗಳಿಗೆ ಬೆಳಕನ್ನು ಕೊಡ್ತಾ ಇದೆ ಅಂದ್ರೆ ಇದಕ್ಕಿಂತ ಹೆಮ್ಮೆ ಪಡುವಂತಹ ವಿಷಯ ಮತ್ತೆ ಯಾವುದೂ ಇಲ್ಲ.
ಒಂದು ವಿದ್ಯಾರ್ಥಿಗಳನ್ನ ಮಾಡಬೇಕಾದ್ರೆ ತಾವೆಲ್ಲರಿಗೂ ವಿದ್ಯಾರ್ಥಿ ಜೀವನದಲ್ಲಿ ಏನಪ್ಪಾ ಅಂದ್ರೆ, student life is a golden life ಅಂದರೆ ಮೊದಲು ಎಲ್ಲರೂ ಹೇಳ್ಕೊಂಡು student life is a golden life. ಆ ನಿಮ್ಮ ಗೋಲ್ಡನ್ ಲೈಫ್ ಅನ್ನ ಡೈಮಂಡ್ ಲೈಫ್ ಆಗಿ ಪರಿವರ್ತನೆ ಮಾಡೋದಕ್ಕೆ ಹುಡುಕಿರುವಂತ ಬೆಳಕು ಸ್ಟಡಿ ಸೆಂಟರ್ಗೆ ಪ್ರಪ್ರಥಮವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ವಿದ್ಯಾರ್ಥಿ ಜೀವನ, ಸ್ಟೂಡೆಂಟ್ ಲೈಫ್ ಮುಂದೆ ಏನು ನಾವು ಅದು ಅದನ್ನು ನಮ್ಮ ನಮ್ಮ ಜೀವನ ಅತ್ಯುತ್ತಮವಾಗಿರ್ತದೆ. ಅಂತ ನಮ್ಮ ಜೀವನವನ್ನ ಡೈಮಂಡ್ ಲೈಫ್ ಆಗಿ ಮಾಡ್ಬೇಕಂದ್ರೆ ನನ್ನ ಮನೋಭಾವನೆ ಈ ಭಾಗದಲ್ಲಿ ಇದೀಗ ನಾನು ಹೇಳೋದು ಏನಪ್ಪಾ ಅಂದ್ರೆ, ಸ್ಟಡಿ ಸೆಂಟರ್ಗಳು ಕಮರ್ಷಿಯಲ್ ಇರ್ತಾವೆ. ಅಂದ್ರೆ ಏನ ರೊಕ್ಕ ಕೊಟ್ಟರನಪ್ಪ ಆಗುತ್ತದೆ. ಈ ಗಡಿ ಭಾಗದಲ್ಲಿ ಬಹಳಷ್ಟು ಜನ ಯುವಕರು ಬಡವರು ಇರೋದ್ರಿಂದ ಅಂತ ಯುವಕರು ಏನು ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇನ್ನು ಹಲವಾರು ಇಲಾಖೆಗಳು ಸ್ಪರ್ಧಾತ್ಮಕ ಏನು ಪರೀಕ್ಷೆಗಳು ಇರ್ತಾವ, ಆ ಪರೀಕ್ಷೆಗಳಲ್ಲಿ ಪಾಸ್ ಆಗಿ ನಮ್ಮ ಭಾಗದಿಂದ ಇನ್ನೂ ಅತಿನ ಹೆಚ್ಚಿನ ಹೆಚ್ಚಿನ ಹುದ್ದೆಗಳನ್ನು ತಂದು ಈ ಭಾಗದಲ್ಲಿ ಅಭಿವೃದ್ಧಿಗೋಸ್ಕರ ಆಗಿರ್ಬೋದು.
आपल्या लोकांचे, नातेवाईकांचे आशीर्वाद राहू दे, पण त्या आशीर्वादाला तुमची जोड काय असायला पाहिजे म्हणजे तुम्ही काय शिकला, कितवीपर्यंत शिकला. आमच्या वेळेला एकोणीसशे सदुसष्टला साठ टक्के मार्क भेटल्यावर पाठीवर मार्क होते, व्हेरी गुड हे व्हेरी गुड. आता ती साठ जाऊन नाईन्टी केलं तर मी तुमच्या पाठीवर हात मारत नाही, कारण आता सुरू झाले ninety nine, ninety eight, ninety six, ninety five, ninety four. त्या कारणाने आपण प्रत्येकाने राबायला पाहिजे. राबल्याशिवाय तुम्हाला काही होत नाही. ಕಷ್ಟದ ಫಲ केव्हा कसं म्हणजे राबल्यावर. ಆ ದೃಷ್ಟಿಕೋನ ಎಲ್ಲರೂ ನಮ್ಮ ಇಲ್ಲಿ ನೀಡಿದಂತಹ ಎಲ್ಲ ನಮ್ಮ ಸಹೋದ್ಯೋಗಿಗಳಿಗೆ ಶಿಕ್ಷಣ ಬೆಳಕು म्हणजे ನಾವು ಡಿಗ್ರಿ ಆಗ್ತದೆ, ನಿಮ್ಗೆ ಆಗ್ತದೆ, ಹಾದಿ ತೋರ್ಸಾಕಬೇಕಾಗ್ತದೆ.
You are a graduate, okay, but you have to go which line you want to go, which line you have to reach. त्या माध्यमातून तुम्हाला ಬೆಳಕು हे सेंटर फार महत्त्वाचं झालं आहे आणि त्या बेळक या सेंटरमधनं आपली कीर्ती असं तुम्ही उच्च वाटत म्हणजे गेला म्हणजे कण कण में भगवान आहे, तसं तुम्ही प्रत्येक अभ्यास अभ्यास तुमचं ते यशस्वी लाभलेलं आहे.
अं, महाराष्ट्र पोलीसमध्ये ते माझे पुत्र पाच झाले आणि कर्नाटक पोलीसमध्ये चार जण त्यांची नियुक्ती झाली. त्यांचा हा सत्कार समारंभ आहे. आणि आपण एखादं सरकार नोकरी प्रयत्न करत असतो आणि सरकार नोकरी भरपूर आहे आणि साधारण पण सहा सात ठिकाणी सिलेक्शन झालं, पण त्यांनी पोलीसच का निवडले? ह्याच्या मागचा हेतू असतो प्रत्येकाचा एक. पण आपण पण भरपूर नोकरी असून पोलीसच का निवडलो याचा आमचा एक उद्देश होता. समाजामध्ये अं, एक सर्वात आवड अं, एक सर्वात आधी लक्षात येणारा माणूस म्हणजे जर कोणाला पण प्रॉब्लेम येऊ दे, मध्यरात्री येऊ दे, आठवणारा एकच व्यक्ती असतो, तो म्हणजे पोलीस.
ಧನ್ಯವಾದಗಳನ್ನು ಬೆಳಕೆ ಸ್ಟಡಿ ಸೆಂಟರ್ ಪರವಾಗಿ ಅರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸಮಾಜದ ಬಾಂಧವರು ಹಾಗೂ ಯುವ ಮಿತ್ರರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಬೆಳಕು ಸ್ಟಡಿ ಸೆಂಟರ್ನ ಖಾಯಂ ಪ್ರೋತ್ಸಾಹಕರಾಗಿ ಯಾವತ್ತೂ ಈ ಒಂದು ಬೆಳಕು ಸ್ಟಡಿ ಸೆಂಟರ್ನ ಬೆನ್ನೆಲುಬಾಗಿ ನಿಂತಿರುವಂತಹ ಶ್ರೀಯುತ ಸಚಿನ್ ಹೆಗಡೆ ಹಾಗೂ ಮುತ್ತೋನ ಬಂತಿ ಇವರಿಗೂ ಕೂಡ ಬೆಳಕು ಸ್ಟಡಿ ಸೆಂಟರ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ.